ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎಲ್ರಿಗೂ ಗೊತ್ತಿರಬೇಕಾಗಿರುವಂತ ಒಂದು ವಿಚಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿದಿನ ಒಬ್ರಲ್ಲ ಒಬ್ರು ಈ ಪ್ರಶ್ನೆಯನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮಾಡ್ತಾ ಇರ್ತೀರಿ, ಹಾಗಾಗಿ ಈ ವಿಷಯವನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಹಿಂದೆ ಕೂಡ ಇದೇ ತರದ ವಿಡಿಯೋಗಳನ್ನ ಮಾಡಿದ್ದೀನಿ. ತುಂಬಾ ಜನ ಇತ್ತೀಚೆಗೆ ಹೊಸದಾಗಿ ಜಾಯ್ನ್ ಆಗಿರೋದ್ರಿಂದ ಅವ್ರುಗಳಿಗೆ ಗೊತ್ತಿಲ್ಲದೆ ಇರ್ಬೋದು, ಹಾಗಾಗಿ ಮತ್ತೊಮ್ಮೆ ಅದನ್ನ ಕವರ್ ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಏನು ಅಂತಂದ್ರೆ ನ್ಯೂಸ್. ಎಲ್ಲರ ಪ್ರಶ್ನೆ ಏನಾಗಿರುತ್ತೆ ಅಂತಂದ್ರೆ ನ್ಯೂಸ್ ನ ಫಾಸ್ಟ್ ಆಗಿ ಹೇಗ್ ತಿಳ್ಕೊಳ್ಳೋದು. ನಾನು ಸಾಕಷ್ಟು ನ್ಯೂಸ್ ಗಳನ್ನ ಸಂಜೆ ಕವರ್ ಮಾಡ್ತಾ ಇರ್ತೀನಿ. ಡ್ಯೂರಿಂಗ್ the market ನಾವು ಅಪ್ಡೇಟ್ ಗಳನ್ನ ಹೇಗ್ ತಿಳ್ಕೊಳ್ಳೋದು ಅನ್ನೋ ಪ್ರಶ್ನೆಯನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮಾಡ್ತಾ ಇರ್ತೀರಿ. ಇವತ್ತು ನೀವೇ ಸ್ವತಃ ನ್ಯೂಸ್ ನ ಫಾಸ್ಟ್ ಆಗಿ ಹೇಗ್ ತಿಳ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ನೀವೇನೇನ್ ಮಾಡ್ಬೇಕು, ಎಲ್ಲಿ ಚೆಕ್ ಮಾಡ್ಬೋದು ಅನ್ನೋದನ್ನ ನೀವು ಈ ವಿಡಿಯೋ ನೋಡಿದ ನಂತರ ಪರ್ಫೆಕ್ಟ್ ಆಗಿ ತಿಳ್ಕೊಂಡಿರ್ತೀರಿ. ಹಾಗಾದ್ರೆ ನಾವು ಮಾರ್ಕೆಟ್ ರಿಲೇಟೆಡ್ ನ್ಯೂಸ್ ಅನ್ನ ಫಾಸ್ಟ್ ಆಗಿ ತಿಳ್ಕೊಳ್ಳಕ್ಕೆ ಇರುವಂತ ಮೀಡಿಯಂ ಯಾವುದು ಅಂತ ನಾವು ನೋಡೋದಾದ್ರೆ ಎಕ್ಸ್ ಡಾಟ್ ಕಾಮ್ ಅಥವಾ ಟ್ವಿಟರ್. ನನಗೆ ಗೊತ್ತಿದೆ ತುಂಬಾ ಜನ ನೀವು ಟ್ವಿಟರ್ ಅನ್ನ ಬಳಸ್ತಿಲ್ಲ ಅಂತ, ಬಟ್ ಮಾರ್ಕೆಟ್ ಬಗ್ಗೆ ನೀವು ಎಸ್ಪೆಷಲಿ ಇಮಿಡಿಯೇಟ್ ಅಪ್ಡೇಟ್ ಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಖಂಡಿತ ನೀವು ಟ್ವಿಟರ್ ಅನ್ನ ಬಳಸಲೇಬೇಕು. ಇನ್ ಕೇಸ್ ನೀವು during the market hours free ಆಗಿರ್ತೀರಿ, ನೀವು ನೋಡ್ಬೋದು, ನ್ಯೂಸ್ ಅನ್ನ ತಿಳ್ಕೊಳ್ಬೋದು ಅಂತಂದ್ರೆ ನೀವು ಇನ್ ಕೇಸ್ ಇಲ್ಲಿವರೆಗೂ ಯೂಸ್ ಮಾಡ್ತಿಲ್ಲ ಅಂತಂದ್ರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಬಳಸಿ. ಯಾಕಂದ್ರೆ ಇದೇ one of the fastest medium market related news ಅನ್ನ ತಿಳ್ಕೊಳ್ಳಿಕ್ಕೆ. ಇಲ್ಲಿ ನಮ್ಗೆ ಎಂಟರ್ಟೈನ್ಮೆಂಟ್ ಇರೋದಿಲ್ಲ. ತುಂಬಾ ಜನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇವನ್ನೆಲ್ಲ ಬಳಸ್ತಾ ಇರ್ತಾರೆ, ಇನ್ನು ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಆಪ್ಗಳನ್ನ. ಇದು ಆ ರೀತಿ ಎಂಟರ್ಟೈನಿಂಗ್ ಆಪ್ ಅಲ್ಲ, ಎಜುಕೇಶನಲ್ ರಿಲೇಟೆಡ್ ಹಾಗೆ ಇನ್ನಿತರೆ ಮಾಹಿತಿಗಳನ್ನ ನಾವು ಪಡ್ಕೊಳ್ಬಹುದು. ಇಲ್ಲಿ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ ನ್ಯೂಸ್. ಹಾಗಾದ್ರೆ ಅಪ್ಡೇಟ್ ಮಾಡೋರು ಯಾರು? ಟ್ವಿಟರ್ ಅವರು ಅಪ್ಡೇಟ್ ಮಾಡ್ತಾರ? ಖಂಡಿತ ಇಲ್ಲ. ನಾನು ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಮೂರು ಇಂಪಾರ್ಟೆಂಟ್ ಹ್ಯಾಂಡಲ್ಗಳನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಹ್ಯಾಂಡಲ್ಗಳನ್ನ ಫಾಲೋ ಮಾಡಿದ್ರೆ ನಿಮ್ಗೆ ಕ್ಷಣ ಕ್ಷಣದ ಮಾಹಿತಿ ಸಿಗುತ್ತೆ ಮಾರ್ಕೆಟ್ನ ಬಗ್ಗೆ. ಹಾಗಾದ್ರೆ ಆ ಹ್ಯಾಂಡಲ್ಗಳು ಯಾವ್ಯಾವು? ಮೊದಲನೇದಾಗಿ ನಾವು ನೋಡೋದಾದ್ರೆ ಇ ಟಿ now. ಈಗಾಗಲೇ ತುಂಬಾ ಜನ ಫಾಲೋ ಮಾಡ್ತಾ ಇರ್ಬೋದು. ಫಾಲೋ ಮಾಡ್ತಿಲ್ಲ ಅಂತಂದ್ರೆ ಇ ಟಿ now follow ಮಾಡಿ. ಇಲ್ಲಿದೆ ನೋಡ್ಬೋದು I D at E T now live. ಇದರಲ್ಲಿ ಸಾಕಷ್ಟು ಅಪ್ಡೇಟ್ಗಳನ್ನ ಪ್ರತಿ ನಿಮಿಷ ಕೂಡ ಅಪ್ಡೇಟ್ ಮಾಡ್ತಾ ಇರ್ತಾರೆ. ನೀವು ಇಲ್ಲೇ ನೋಡ್ಬೋದು, how to invest in N P S easy guide, ಹಾಗೆ ನ್ಯೂಸ್ ರಿಲೇಟೆಡ್, ನಂತರ ಅದಾನಿ ಟೋಟಲ್ ಗ್ಯಾಸ್ನ ರಿಸಲ್ಟ್ಸ್ ನೋಡ್ಬೋದು. ನಂತರ ಬೇರೆ ಬೇರೆ ನ್ಯೂಸ್ಗಳು ಕೂಡ ಇರುತ್ತೆ, ಮಾರ್ಕೆಟ್ಗೆ ರಿಲೇಟೆಡ್ ನ್ಯೂಸ್ ಕೂಡ ಇರುತ್ತೆ. ನೋಡ್ಬೋದು I T R twenty twenty four ಬಗ್ಗೆ, ಓಲಾ ಬೈಕ್ ಲಾಂಚ್ ಬಗ್ಗೆ ನ್ಯೂಸ್ ಅನ್ನ ಕವರ್ ಮಾಡಿದ್ದಾರೆ. ಹಾಗೆ ನೀತಿ ಆಯೋಗ್ ಮೀಟಿಂಗ್ ಬಗ್ಗೆ, ನಂತರ I T R PAN number. ಇನ್ನು ಕೆಳಗಡೆ ಹೋದ್ರೆ ರಿಸಲ್ಟ್ಸ್ ಅನ್ನು ಕೂಡ ಕವರ್ ಮಾಡಿರ್ತಾರೆ. ನೀವು ಇಲ್ಲಿ ನೋಡಬಹುದು N T P C Q one numbers. So ನಾನು ನಿಮಗೆ ನ್ಯೂಸ್ ಕವರ್ ಮಾಡುವಾಗ ನಾನು ಇಯರ್ ಆನ್ ಇಯರ್ ಚೆಕ್ ಮಾಡಿದ್ದೀನಿ ಅಂತ ಹೇಳ್ತೀನಲ್ಲ, ಆಲ್ಮೋಸ್ಟ್ ಅವನ್ನೆಲ್ಲ ನೋಡಿರೋದು ನಾನಿಲ್ಲ. ಯಾಕಂದ್ರೆ ಇಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಮೆನ್ಷನ್ ಮಾಡಿರಲ್ಲ, ಕೆಲವೊಂದ್ಸಲ ಮಾಡಿರ್ತಾರೆ, ಕೆಲವೊಂದ್ಸಲ ಮಾಡಿರೋದಿಲ್ಲ. N T P C numbers ಇಲ್ಲಿ ನೋಡ್ಬೋದು. ಈ ರೀತಿ ಎಲ್ಲಾನು ಕೂಡ ಕವರ್ ಮಾಡ್ತಾರೆ. ನೋಡ್ಬೋದು ಅನಂತರಾಜ್ನ ನಂಬರ್ಸ್ ಇಲ್ಲಿದೆ. ತುಂಬಾ ಜನ ಅನಂತರಾಜ್ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತೀರಿ, ನೋಡ್ಬೋದು ರಿಸಲ್ಟ್ ಹೇಗಿದೆ ಅಂತ ಇಯರ್ ಆನ್ ಇಯರ್ ಕಂಪ್ಯಾರಿಸನ್ ಕೊಟ್ಟಿದ್ದಾರೆ. ನಂತರ ಇನ್ನು ಡೌನ್ ಬಂದ್ರೆ ಇನ್ಫೋ ಎಡ್ಜ್ ಬಗ್ಗೆ ಒಂದು ನ್ಯೂಸ್, ಡಿವಿಡೆಂಡ್ ಬಗ್ಗೆ, ನಂತರ B L Q one results, ಈ ರೀತಿ ಸಾಕಷ್ಟು ನ್ಯೂಸ್ ಗಳನ್ನ ಇವರು ಕವರ್ ಮಾಡ್ತಿರ್ತಾರೆ. ನಿಮಗೆ ಇಮಿಡಿಯೇಟ್ ಅಪ್ಡೇಟ್ಗಳು ಸಿಗ್ತಾ ಇರುತ್ತೆ. ಇದು ಮಾರ್ಕೆಟ್ ಕ್ಲೋಸ್ ಇದ್ರಿಂದ ಕಡಿಮೆ ಅಪ್ಡೇಟ್ಸ್ ಇದೆ. ಇಲ್ಲಿ ಮಾರ್ಕೆಟ್ ಓಪನ್ ಇದ್ದಾಗ ಪ್ರತಿ ಒಂದು ನಿಮಿಷಕ್ಕೂ ಒಂದು ಎರಡು ಟ್ವೀಟ್ ಬರ್ತಾನೆ ಇರುತ್ತೆ. ನೀವು ತಿಳ್ಕೊಳ್ಬಹುದು ಸಾಕಷ್ಟು ವಿಚಾರವನ್ನ. ಸೊ ಈ ಟಿ ನಾವು ಫಾಲೋ ಮಾಡಿ. ಇಲ್ಲಿದೆ ನೋಡ್ಬೋದು I D ಅಥವಾ ಹ್ಯಾಂಡಲ್. ನಂತರ ನೆಕ್ಸ್ಟ್ ಎರಡನೇ ಹ್ಯಾಂಡಲ್ಗೆ ಬರೋದಾದ್ರೆ ಅದು ಕೂಡ ಮಾರ್ಕೆಟ್ಗೆ related C N B C T V eighteen live. So ಇಲ್ಲಿದೆ ನೋಡ್ಬೋದು ಹ್ಯಾಂಡಲ್. ಈ ರೀತಿ ಟೈಪ್ ಮಾಡಿದ್ರೆ ಹಟ್ ಅಂತ ಹಾಕಿ ನಿಮಗೆ ಸಿಗುತ್ತೆ ಈ ಚಾನಲ್. ನಾವು ಡೈರೆಕ್ಟ್ ಟಿವಿ ನೋಡಕ್ಕಂತೂ ಆಗೋದಿಲ್ಲ, ಹಾಗಾಗಿ ಟ್ವಿಟರ್ ಮೂಲಕ ಸಾಕಷ್ಟು ವಿಷಯಗಳನ್ನ ತಿಳ್ಕೊಳ್ಬಹುದು. ಇಲ್ಲಿ ಕೂಡ ನೋಡ್ಬೋದು ಎಂ ಸಿ ಎಕ್ಸ್ ನ ರಿಸಲ್ಟ್ ಅನ್ನ ಇವರು ಕೂಡ ಕೊಟ್ಟಿದ್ದಾರೆ ನೋಡಬಹುದು. ಇಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪ್ಯಾರಿಸನ್ ಕೊಟ್ಟಿದ್ದಾರೆ ನೋಡಬಹುದು ಇಲ್ಲಿ. ನಂತರ I C I C I bank result ಬಗ್ಗೆ, ನಂತರ ಇಲ್ಲಿ ನೋಡಬಹುದು ಅನಂತರಾಜ್ನ ರಿಸಲ್ಟ್ ಇವರು ಕೂಡ ಕವರ್ ಮಾಡಿದ್ದಾರೆ ನೋಡಬಹುದು. ಆಲ್ಮೋಸ್ಟ್ ಇಬ್ರು ಕೂಡ ಕವರ್ ಮಾಡ್ತಾರೆ. ಇನ್ನು ಬೇರೆ ಹ್ಯಾಂಡಲ್ಗಳು ಕವರ್ ಮಾಡ್ತೀನಿ, ಅವರು ಕೂಡ ಕವರ್ ಮಾಡಿರ್ತಾರೆ. ಹಾಗೆ ಪಿ ಎನ್ ಬಿ ರಿಸಲ್ಟ್ಸ್ ಇಲ್ಲಿದೆ ನೋಡ್ಕೊಳ್ಬಹುದು. I D F C first bank ನ ರಿಸಲ್ಟ್ಸ್ ಎಸ್ಟಿಮೇಷನ್ಸ್ ನೋಡಬಹುದು. ಏಳ್ನೂರ ಹದಿಮೂರು ಕೋಟಿ ಎಸ್ಟಿಮೇಷನ್ಸ್ ಇತ್ತು, ಆರ್ನೂರ ಎಂಬತ್ತು ಬಂದಿದೆ. ಈ ರೀತಿ ಎಸ್ಟಿಮೇಷನ್ಸ್ ಎಲ್ಲಾನು ಕೂಡ ಸಿಗುತ್ತೆ. ಡಿ ಆರ್ ಎಲ್ ಅಂದ್ರೆ ಡಾಕ್ಟರ್ ರೆಡ್ಡಿಸ್ ಲ್ಯಾಬೊರೇಟರೀಸ್ ನೋಡಬಹುದು, ಜೆ ಅಂಡ್ ಕೆ ಬ್ಯಾಂಕ್ಸ್, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಈ ಹ್ಯಾಂಡಲ್ಸ್ ಗಳಲ್ಲಿ ಸಿಗುತ್ತೆ. C N B C T V eighteen ಅನ್ನು ಕೂಡ ಫಾಲೋ ಮಾಡಬಹುದು. ಹ್ಯಾಂಡಲ್ ಇಲ್ಲಿದೆ ನೋಡ್ಕೊಳ್ಳಿ. ನಂತರ ಮೂರನೇ ಐಡಿಗೆ ಬರೋದಾದ್ರೆ ಅಥವಾ ಹ್ಯಾಂಡಲ್ಗೆ ಬರೋದಾದ್ರೆ ಅದು N D T V profit India, ನೀವು ಇಲ್ಲಿ ನೋಡಬಹುದು ಹ್ಯಾಂಡಲ್. ಇಲ್ಲೂ ಕೂಡ ಅಷ್ಟೇ ಸಾಕಷ್ಟು ಅಪ್ಡೇಟ್ಗಳನ್ನ ಅವರು ಕೊಡ್ತಾ ಇರ್ತಾರೆ, ನೋಡ್ಕೊಳ್ಬಹುದು. ನಿಮ್ಗೆ ಸಾಕಷ್ಟು ಬೆನಿಫಿಟ್ ಅನ್ನ ಖಂಡಿತ ಸಿಗಬಹುದು ಅಥವಾ ಪಡ್ಕೊಳ್ಬಹುದು ನೀವು ನೋಡ್ಬೋದು. ಇವರು ಕೂಡ ಈ ರೀತಿ ಕೊಡ್ತಾರೆ. ಇಲ್ಲಿ ಬ್ಲೂಮ್ಬರ್ಗ್ ಎಸ್ಟಿಮೇಷನ್ಸ್ ಅನ್ನು ಕೂಡ ಕೊಡ್ತಾರೆ. ಇನ್ ಕೇಸ್ ಎಸ್ಟಿಮೇಟ್ ಮಾಡಿದ್ರೆ, ಮಾಡಿಲ್ಲ ಅಂತಂದ್ರೆ ಈ ರೀತಿ ಖಾಲಿ ಬಿಡ್ತಾರೆ ರಿಸಲ್ಟ್ ಗಳಿಗೆ. ನೋಡ್ಬೋದು ಇಲ್ಲಿ ಡಾಕ್ಟರ್ ರೆಡ್ಡಿಸ್ ಎಸ್ಟಿಮೇಷನ್ಸ್ ಇದೆ. ಇಲ್ಲಿ ಏಳು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ಕೋಟಿ ಎಸ್ಟಿಮೇಷನ್ಸ್ ಇತ್ತು, ಬಂದಿರೋದು ಏಳು ಸಾವಿರದ ಆರುನೂರ ತೊಂಬತ್ತಾರು. ನಂತರ ಎಬಿಟ ನೋಡ್ಬೋದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಅಂದ್ರೆ ಎಸ್ಟಿಮೇಷನ್ಸ್ಗಿಂತ ಜಾಸ್ತಿನೇ ಬಂದಿದೆ. ಒ ಪಿ ಎಂ ಅಲ್ಲೂ ಕೂಡ ಜಾಸ್ತಿ ಆಗಿದೆ ನೋಡ್ಬೋದು. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಜಾಸ್ತಿ ಆಗಿದೆ. ಎಸ್ಟಿಮೇಷನ್ ನ ಬೀಟ್ ಮಾಡಿದೆ ಅಂತ ಇಲ್ಲೇ ನಮಗೆ ಗೊತ್ತಾಗೋದು. ಹಾಗೆ I C I C I bank ನ ನಂಬರ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ ನೋಡಬಹುದು. ಹೀಗೆ ಎಲ್ಲಾನು ಕೂಡ ಇವರು ಶೇರ್ ಮಾಡ್ತಾರೆ. ನೀವು ಈ ಹ್ಯಾಂಡಲ್ ಫಾಲೋ ಮಾಡೋ ಮೂಲಕ ಕೂಡ ಮಾರ್ಕೆಟ್ ರಿಲೇಟೆಡ್ ನ್ಯೂಸ್ ಗಳನ್ನ ಪಡ್ಕೊಳ್ಬಹುದು. ಹಾಗೆ ಇನ್ನು ಹಲವಾರು ಸೈಟ್ಗಳಿರ್ತವೆ ಅಥವಾ ಟ್ವಿಟರ್ ಹ್ಯಾಂಡಲ್ಸ್ ಇರುತ್ತವೆ, ಎಲ್ಲರೂ ಕೂಡ ಕವರ್ ಮಾಡಿರ್ತಾರೆ. ಸೇಮ್ ಅದೇ ಟಾಪಿಕ್ಸ್ ಆಗಿರುತ್ತೆ, ಎಲ್ಲ ರಿಪಿಟೇಷನ್ ಆಗುತ್ತೆ. ಬಟ್ ಇನ್ನು ಕೆಲವರು ರಿಸರ್ಚ್ ಅನಲಿಸ್ಟ್ ಇರ್ತಾರೆ, ಅಂತವನ್ನು ಕೂಡ ಫಾಲೋ ಮಾಡ್ಬೋದು ನೀವು. ನೀವು ಒನ್ಸ್ ಈ ರೀತಿಯ ಚಾನೆಲ್ಗಳನ್ನ ನೋಡ್ತಾ ಹೋದ್ರೆ ನಿಮಗೆ ಆ ಚಾನೆಲ್ಗಳು ಆಟೋಮೆಟಿಕ್ ಆಗಿ ಸಿಗ್ತವೆ. ನಾನು ಯಾವುದೇ ಇಂಡಿವಿಜುವಲ್ ಹ್ಯಾಂಡಲ್ಗಳನ್ನ ಇಟ್ಕೊಂಡಿಲ್ಲ. ನೀವುಗಳ ಇವುಗಳನ್ನ ನೋಡ್ತಾ ಇದ್ದಾಗ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ನಂತರ ಇನ್ನ ನಮ್ಮ ಹ್ಯಾಂಡಲ್ ಕೂಡ ಒಂದಿದೆ, stock market kannada ನೋಡ್ಬೋದು, S M Kannada Y T ಅಂತ. ಸೊ ಇಲ್ಲಿ ನಾನು ಒಂದಷ್ಟು ಅಪ್ಡೇಟ್ ಗಳನ್ನ ಕೊಡ್ತಾ ಇರ್ತೇನೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಇದನ್ನು ಕೂಡ ಫಾಲೋ ಮಾಡ್ಬೋದು ನೀವು. ಹಾಗೆ ಇನ್ನೊಂದಿದೆ ಮಾಸ್ಟರ್ ಸೈಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಏನ್ ನಾನು ನಾಲ್ಕು ಹ್ಯಾಂಡಲ್ ಗಳನ್ನ ಕವರ್ ಮಾಡಿದ್ದೀನಿ, ನಮ್ಮದು, ಹಾಗೆ ಇ ಟಿ now, ನಂತರ C N B C I, T V eighteen, ನಂತರ N D T V profit. ಇವರೆಲ್ಲರೂ ಕೂಡ ಎಲ್ಲಿಂದ ಮಾಹಿತಿ ತಗೊಳ್ತಾರೆ ಅಂತಹ ವಿಚಾರವನ್ನು ಕೂಡ ನಾನು ಈ ಹಿಂದೆ ತಿಳಿಸ್ಕೊಟ್ಟಿದ್ದೀನಿ ಸಪರೇಟ್ ವಿಡಿಯೋದಲ್ಲಿ. ಸೊ ಇವರೆಲ್ಲರೂ ಕಾಪಿ ಮಾಡೋದು ಒಂದು ಕಡೆಯಿಂದ, ಅದೆಲ್ಲಿಂದ ಅಂತಂದ್ರೆ ಬಿ ಎಸ್ ಸಿ ಅಥವಾ ಎನ್ ಎಸ್ ಸಿ ಇಂದ. B S C corporate announcement ಅಂತ ನೀವೇನಾದ್ರು ಸರ್ಚ್ ಮಾಡಿದ್ರೆ ಫಸ್ಟ್ ಲಿಂಕ್ ಬರುತ್ತೆ. ಈ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನೋಡ್ಬೋದು, ಇವತ್ತು ಇಪ್ಪತ್ತೆಂಟಿದೆ. ಸೊ ಇಪ್ಪತ್ತೆಂಟನೇ ತಾರೀಕು ಇಲ್ಲಿವರೆಗೂ ಅನೌನ್ಸ್ ಮಾಡಿರುವಂತ ಅನೌನ್ಸ್ಮೆಂಟ್ಸ್ ಜಸ್ಟ್ ಮೂರಿದೆ ಅಷ್ಟೇ. ಇನ್ ಕೇಸ್ ನಾವು ಇಲ್ಲಿ ಡೇಟ್ ಅನ್ನ ಚೇಂಜ್ ಮಾಡಿ ಇಪ್ಪತ್ತೇಳು ಮಾಡಿದ್ರೆ, ಇಪ್ಪತ್ತೇಳು ಮಾಡಿ ಇಲ್ಲಿ ಕ್ಯಾಟಗರಿ ಯಾವ್ದಾದ್ರು ಸೆಲೆಕ್ಟ್ ಮಾಡಿದ್ರೆ, ಕಂಪನಿ ಅಪ್ಡೇಟ್ ಅಥವಾ ಕಾರ್ಪೊರೇಟ್ ಆಕ್ಷನ್ ಏನಾದರೂ ಕೊಟ್ರೆ, ನಾವು ಕ್ಲಿಕ್ ಮಾಡಿದ್ರೆ ಸಬ್ಮಿಟ್, ಇಪ್ಪತ್ತೇಳರಿಂದ ಇಲ್ಲಿವರೆಗೂ ಬಂದಿರೋ ನೋಡ್ಬೋದು, ಮುನ್ನೂರ ಹದಿನಾಲ್ಕು ಅನೌನ್ಸ್ಮೆಂಟ್ಸ್ ಇದೆ. ಕಂಪನಿಗೆ ಯಾವ್ದಾದ್ರು ಆರ್ಡರ್ ಸಿಕ್ಕಿದ್ರೆ, ರಿಸಲ್ಟ್ ಅನೌನ್ಸ್ ಮಾಡಿದ್ರೆ ಎಲ್ಲಾನು ಕೂಡ ಇಲ್ಲಿ ಮಾಹಿತಿ ಬಂದ್ಬಿಡುತ್ತೆ. ನೋಡ್ಬೋದು, I D F C bank ನ earnings call audio recordings, company ಏನಾದ್ರು ಆರ್ಡರ್ ಪಡ್ಕೊಂಡಿದ್ರೆ ಕೂಡ ಇಲ್ಲಿ ಅನೌನ್ಸ್ಮೆಂಟ್ ಬರುತ್ತೆ. ಸೊ ಇಲ್ಲಿ ಬರೋ ಅಂತ ಅಪ್ಡೇಟ್ಗಳನ್ನೇ ಇವರು ತಮ್ಮ ಹ್ಯಾಂಡಲ್ಗಳಲ್ಲಿ ಪಬ್ಲಿಷ್ ಮಾಡೋದು. ಸೊ ಇವರು ಎಲ್ಲರೂ ಕೂಡ ಮಾಹಿತಿಯನ್ನ ತಗೊಳ್ಳೋದು ಈ ಮಾಸ್ಟರ್ ಸೈಟ್ ಇಂದ, ಅದು ಬಿ ಎಸ್ ಸಿ ಅಥವಾ ಎನ್ ಎಸ್ ಸಿ ಇಂದ. ಇನ್ ಕೇಸ್ ನೀವು ಡೈರೆಕ್ಟ್ ಆಗಿ ಬಿ ಎಸ್ ಸಿ ವೆಬ್ಸೈಟ್ಗೆ ಹೋದ್ರೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ, B S C India dot com. ಇಲ್ಲಿ ಕಾರ್ಪೊರೇಟ್ಸ್ ಅನ್ನ ಕ್ಲಿಕ್ ಮಾಡಿದ್ರೆ, ಸೊ ನಂತರ ಇಲ್ಲಿ ನೋಡ್ಬೋದು, ಕಾರ್ಪೊರೇಟ್ ಅನೌನ್ಸ್ಮೆಂಟ್ ಅಂತ ಇದೆ. ಟುಡೇ ಅಂಡ್ ಎಸ್ಟರ್ಡೇ ಎಂಟು ಸಾವಿರದ ಮುನ್ನೂರ ನಲವತ್ತೈದು ಅನೌನ್ಸ್ಮೆಂಟ್ಗಳು ಬಂದಿದೆ. ಸೊ ಎಷ್ಟೊಂದು ಅನೌನ್ಸ್ಮೆಂಟ್ ಬರುತ್ತೆ ಅಂತ ನೀವು ನೋಡ್ಬೋದು. ಒಂದ್ಸಲ ಇದನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡ್ಬೋದು, ಇವತ್ತಿನ ಅನೌನ್ಸ್ಮೆಂಟ್ಗಳು ಮಾತ್ರ ಇಲ್ಲಿ ಬರುತ್ತೆ, ನಿನ್ನೆದು ಬರೋದಿಲ್ಲ. ಟೋಟಲ್ ಎಲ್ಲಾನು ನೋಡಿದಾಗ ಎಂಟು ಸಾವಿರದ ಮುನ್ನೂರ ನಲವತ್ತೈದು ಅನೌನ್ಸ್ಮೆಂಟ್ ನಿನ್ನೆ ಬಂದಿದೆ. ಎಷ್ಟೊಂದು ಅನೌನ್ಸ್ಮೆಂಟ್ಗಳು ಬರ್ತಾನೆ ಇರುತ್ತೆ, ಒಂದಲ್ಲ ಒಂದು ಕಂಪನಿ ಅನೌನ್ಸ್ ಮಾಡ್ತಾನೆ ಇರುತ್ತೆ ಒಂದಲ್ಲ ಒಂದು ವಿಚಾರವನ್ನ. ಹಾಗೆ ಲೇಟೆಸ್ಟ್ ಅನೌನ್ಸ್ಮೆಂಟ್ಸ್ ಇಲ್ಲಿದೆ ನೋಡಬಹುದು. ಒಂದ್ ಸ್ವಲ್ಪ ಮಾತ್ರ ಇರುತ್ತೆ ಇಲ್ಲಿ, ಜಾಸ್ತಿ ಇರೋದಿಲ್ಲ ಲೇಟೆಸ್ಟ್ ಅನೌನ್ಸ್ಮೆಂಟ್ಗಳಲ್ಲಿ. ಹಾಗೆ ನಾವು ಇಲ್ಲಿ ಚೆಕ್ ಚೇಂಜ್ ಕೂಡ ಮಾಡ್ಕೊಳ್ಬಹುದು. ಡೇಟನ್ನು ನಾನು ಅವಾಗಲೇ ಚೇಂಜ್ ಮಾಡಿ ತೋರಿಸಿದೆ. ಬಟ್ ಇಲ್ಲಿ ಕಾರ್ಪೊರೇಟ್ ಆಕ್ಷನ್ ಯಾವ್ದಾದ್ರು ಅನೌನ್ಸ್ ಮಾಡಿದ್ಯಾ ಅದನ್ನು ಕೂಡ ನೋಡ್ಬೋದು. ಒಂದ್ಸಲ ಹಿಂಗ್ ಮಾಡಿದ್ರೆ ಯಾರಾದ್ರೂ ಡಿವಿಡೆಂಡ್ ಅನೌನ್ಸ್ ಮಾಡಿದ್ರೆ, ಸ್ಟಾಕ್ ಸ್ಪ್ಲಿಟ್ ಅನೌನ್ಸ್ ಮಾಡಿದ್ರೆ, ಬೋನಸ್ ಅನೌನ್ಸ್ ಮಾಡಿದ್ರೆ ಅವುಗಳು ಕೂಡ ಬರುತ್ತೆ. ನೋಡ್ಬೋದು, ಎಲ್ಲಾನು ಕೂಡ ಕಾರ್ಪೊರೇಟ್ ಆಕ್ಷನ್ ಇಲ್ಲಿ ಬಂದಿರೋ ಅಂತದ್ದು. ಅನ್ಯುವಲ್ ಜನರಲ್ ಮೀಟಿಂಗ್ ಬಂದಿದೆ ನೋಡ್ಬೋದು, ಇಲ್ಲಿ ಡಿವಿಡೆಂಡ್ ಬಂದಿದೆ, ಇಲ್ಲೂ ನೋಡ್ಬೋದು ಡಿವಿಡೆಂಡ್. ಈ ಎಲ್ಲ ನ್ಯೂಸ್ ಚಾನಲ್ ಆಗ್ಬೋದು ಅಥವಾ ಬೇರೆ ಯಾರೇ ಆಗ್ಬೋದು, ಈವನ್ ನಾನು ಕೂಡ ನಿಮ್ಗೆ ಏನು ಅಪ್ಡೇಟ್ ಗಳನ್ನ ಕೊಡ್ತೀನಿ ಅದನ್ನ ನೋಡೋದು ಈ ಸೈಟ್ ಇಂದಾನೆ. ಇದು ಮಾಸ್ಟರ್ ಸೈಟ್, ಇಲ್ಲಿಂದಾನೇ ಕಾಪಿ ಮಾಡಿ ಬೇರೆ ಕಡೆಯಿಂದ ಪಬ್ಲಿಷ್ ಮಾಡ್ತಾರೆ ಅಷ್ಟೇ ಎಲ್ಲರೂ ಕೂಡ. ಯಾಕಂದ್ರೆ ಕಂಪನಿಗಳು ಅಪ್ಡೇಟ್ ಕೊಡುವಾಗ ಮೀಡಿಯಾಗೆ ಕೊಡೋದಿಲ್ಲ, ಫಸ್ಟ್ ಕೊಡೋದು B S C N S ಸಿಗೆ, ಅಲ್ಲಿ ಪಬ್ಲಿಷ್ ಆಗಿದ್ದ ನಂತರ ಮೀಡಿಯಾದವ್ರು ಪಬ್ಲಿಷ್ ಮಾಡ್ತಾರೆ. ಹಾಗಾಗಿ ಇದು ಮಾಸ್ಟರ್ ಸೈಟ್. ಬಟ್ ಇಲ್ಲಿ ನಾನು ಅವಾಗಲೇ ತೋರಿಸಿದಾಗೆ ಎಂಟು ಸಾವಿರ ಏಳು ಸಾವಿರ ಅನೌನ್ಸ್ಮೆಂಟ್ಗಳಿರ್ತವೆ, ಒಂದ್ ಸಾವಿರ ಎರಡ್ ಸಾವಿರ, ಅದರಲ್ಲಿ ಒಂದೊಂದೇ ಹುಡ್ಕೊಳ್ಳೋದಂತೂ ಕಷ್ಟ. ಹಾಗಾಗಿ ನೀವು ಈ ಹ್ಯಾಂಡಲ್ಗಳನ್ನ ಫಾಲೋ ಮಾಡಿದ್ರೆ ನಿಮಗೆ ಕ್ಯೂರೇಟೆಡ್ ಮಾಹಿತಿ ಸಿಗುತ್ತೆ. ಅಂದ್ರೆ ಎಂಟು ಸಾವಿರ ಫೈಲ್ ಹುಡ್ಕೋ ಅವಶ್ಯಕತೆ ಇರೋದಿಲ್ಲ, ಅಲ್ಲಿ ಇಂಪಾರ್ಟೆಂಟ್ ಯಾವ್ದಿರುತ್ತೆ ಅಂತ ಮಾಹಿತಿಯನ್ನ ಮಾತ್ರ ಅವರು ಶೇರ್ ಮಾಡಿರ್ತಾರೆ. ಸೊ ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, ಇ ಟಿ now ನೋಡ್ಬೋದು ಇಲ್ಲಿ ಹ್ಯಾಂಡಲ್, ನಂತರ C N B C T V eighteen live, ನಂತರ N D T V Profit India, ನಂತರ ನಮ್ಮ ಚಾನಲ್. ನಿಮಗೆ ಮಾರ್ಕೆಟ್ ರಿಲೇಟೆಡ್ ನ್ಯೂಸ್ ಅನ್ನ ಫಾಸ್ಟ್ ಆಗಿ ತಿಳ್ಕೊಳ್ಬೇಕು ಅನ್ನೋಂಥ ಇಂಟ್ರೆಸ್ಟ್ ಇದ್ರೆ ಇವುಗಳನ್ನ ಫಾಲೋ ಮಾಡ್ಬೋದು, ಟ್ವಿಟರ್ ಅನ್ನ ಇನ್ಸ್ಟಾಲ್ ಮಾಡಿಕೊಂಡು. ಸೊ ನಾನು ಕೂಡ ಸಾಕಷ್ಟು ಅಪ್ಡೇಟ್ ಗಳನ್ನ ಸಂಜೆ ಕೊಡ್ತಾ ಇರ್ತೀನಿ. ಅದಕ್ಕಿಂತ ಮುಂಚೆ ಕೂಡ ನೀವು ವಿಷಯಗಳನ್ನ ತಿಳ್ಕೊಳ್ಬೋದು ಇದನ್ನ ಮಾಡಿದ್ರೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಜೊತೆಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.